ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, welcome back to our YouTube channel. ಇವತ್ತು ಒಂದು ಉಪಯುಕ್ತ ಮಾಹಿತಿನ ಕೊಡೋಣ ಅಂತೇಳಿ. ಆ, ಇವತ್ತು ನ- ಆ, ಒಂದು ಬಾಲ ಆಧಾರ್ ಅಂತೇಳಿ, ಆಧಾರ್ ಏನಿದೆ, ಮಕ್ಕಳ ಆಧಾರು, ಅದನ್ನು ಅಪ್ಡೇಟ್ ಒಂದು ಆ, ಆದೇಶ ಹೊರಡಿಸಿದೆ. ಯಾಕೆಂದರೆ ಪ್ರತಿಯೊಬ್ಬರು ಕೂಡ ಎಷ್ಟೋ ಜ ಮಕ್ ಎಷ್ಟೋ ಮಕ್ಕಳದ್ದು ಆಧಾರ್ ಅಪ್ಡೇಟ್ ಆಗಿಲ್ಲ. ಸೊ ಯಾರೆಲ್ಲ ಇನ್ನೂ ಆಧಾರ್ನ ಮಕ್ಕಳ ಆಧಾರ್ನ ಅಪ್ಡೇಟ್ ಮಾಡಿಲ್ಲ, ಅವರೆಲ್ಲದ ಆಧಾರು ರದ್ದಾಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಇಮಿಡಿಯೇಟಾಗಿ ಆ ಆಧಾರ್ನ ಬಾಲ ಆಧಾರ್ ಅಂತೇಳಿ ಮಾಡಿಕೊಡ್ತಾ ಇದ್ದಾರೆ. ಸೊ ಅದನ್ನು ಎಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಪ್ರತಿಯೊಬ್ಬರು ಇದನ್ನು ಅಪ್ಡೇಟ್ ಮಾಡಿಸ್ಕೊಳ್ಳೇಬೇಕು. ಯಾಕೆ ಮೊದಲು ಅಪ್ಡೇಟ್ ಮಾಡಿಸ್ಕೊಬೇಕು ಅಂತ ಹೇಳ್ತಿದ್ದಾರೆ ಅಂತಂದರೆ, ಮೊದಲು ನಾವು ಮಾಡಿಸಿದಾಗ ಮಕ್ಕಳಿಗೆ ಆ, ಕಣ್ಣಿನ ರೆಪ್ಪೆ ಇರ್ಬೋದು ಅಥವಾ ನಮ್ಮ ಬೆರಳಚ್ಚುಗಳಿರ್ಬೋದು ಮಕ್ಕಳದು, ಅದನ್ನೆಲ್ಲ ತಂತ್ರಾಂಶ ಅಂದರೆ ಟೆಕ್ನಿಕಲಲ್ಲಿ ಅವರು ಯಾವುದನ್ನು ಕೂಡ ತೊಗೊಂಡಿಲ್ಲ ಆವಾಗ. ಸೊ ಸೊ ಹಾಗಾಗಿ ಮಕ್ಕಳ ಆಧಾರ್ನ ಅಪ್ಡೇಟ್ ಮಾಡಲಿಕ್ಕೆ ಹೇಳ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಅದನ್ನು ಅಪ್ಡೇಟ್ ಮಾಡಿಸಿ, ಇಲ್ಲ ಅಂದರೆ ರದ್ದಾಗತ್ತೆ. ಸೊ ಹಾಗಾಗಿ ಹೇಳ್ತಾ ಇರೋಂಥದ್ದು, ಖಂಡಿತವಾಗ್ಲೂ ಎಲ್ಲರೂ ಕೂಡ ಅಪ್ಡೇಟ್ ಮಾಡಿಸಿ. ಜೊತೆಗೆ ಆ, ಏನಕ್ಕೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತೇಳಿ ಕೂಡ ಆ, ಒಂದು ಡೀಟೇಲ್ಡ್ ಹೇಳ್ತೀನಿ. ಆ, ಯಾರೆಲ್ಲ ಈ ವಿಡಿಯೋನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಉಪಯುಕ್ತ ಮಾಹಿತಿ ಅಂದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಸೊ ಮೊದಲು ನೀವು ಆ, ನೀವು ಆಧಾರ್ನ ಅಪ್ಡೇಟ್ ಮಾಡಿಸ್ಲಿಕ್ಕೆ ನಿಮ್ಮ ಹತ್ರದ ಸೈಬರ್ ಸೆಂಟರ್ಸ್ಗೆ ಹೋಗಿ ಮಕ್ಕಳ ಆಧಾರ್ ಅಪ್ಡೇಟ್ ಮಾಡಿಸ್ಬೇಕಂತೇಳಿ ಅಲ್ಲೋದರೆ ಅವರು ನೀಟಾಗಿ, ಆ, ನೀವು ಜೊತೇಲಿ ಪೇರೆಂಟ್ ಹೋಗಬೇಕಾಗತ್ತೆ. ಹೋದರೆ ಅವರೆಲ್ಲ ನೀಟಾಗಿ ಅದೇನಿದೆ ಫೀಸ್ ತೊಗೊಂಡು ಅಪ್ಡೇಟ್ ಮಾಡಿಕೊಡ್ತಾರೆ. ಪರ್ಟಿಕ್ಯುಲರಾಗಿ ಒಂದು ಪೋಸ್ಟ್ ಆಫೀಸಲ್ಲಿ, ಕೆಲವೊಂದು ಪೋಸ್ಟ್ ಆಫೀಸಲ್ಲಿ ಮಾಡ್ತಾರೆ, ಕೆಲವು ಆಧಾರ್ ಸೆಂಟರ್ಸಲ್ಲಿ ಮಾಡ್ತಾರೆ, ಇಲ್ಲಾಂದರೆ ಸೈಬರ್ ಸೆಂಟ್ರಲ್ಲಿ ಹೋದರೂ ಕೂಡ ಮಾಡ್ತಾರೆ. ಅವ್ರದ್ದೇ ಆದಂಥ ಫೀಸ್ ತೊಗೊಂಡೇ ಮಾಡೋ ಅಂಥದ್ದು. ಸೊ ಅಪ್ಡೇಟ್ ಮಾಡಿಸಿ, ಅದನ್ನು ನೀಟಾಗಿ ಇಟ್ಕೊಳ್ಳಿ. ಯಾರು ಕೂಡ ಅದನ್ನು ಮಿಸ್ ಮಿಸ್ ಮಾಡಬೇಡಿ, ಮಾಡ್ಕೊಳ್ಳಿ. Thank you for watching video.